ನಮಸ್ಕಾರ ಸ್ನೇಹಿತರೆ ಸ್ನೇಹಿತರೆ ಇವತ್ತಿನ ನಮ್ಮ ಈ ವಿಡಿಯೋದಲ್ಲಿ ನಾನು ಒಂದು ವಿಶೇಷ ತಂತ್ರದ ಬಗ್ಗೆ ನಿಮ್ಗೆ ತಿಳಿಸ್ಕೊಡ್ತೀನಿ. ಇಷ್ಟಪಟ್ಟವರು ಅಂದ್ರೆ ಪ್ರೀತಿಸಿದವರು ಹುಡ್ಗ ಅಥವಾ ಹುಡುಗಿ ದೂರವಾಗಿದ್ರೆ, ಅಥವಾ ಗಂಡನಿಂದ ಹೆಂಡತಿ ದೂರವಾಗಿದ್ರೆ, ಹೆಂಡತಿಯಿಂದ ಗಂಡ ದೂರವಾಗಿದ್ರೆ, ನಾನ್ ತಿಳಿಸ್ಕೊಡ್ತಕ್ಕಂತ ಈ ಸಣ್ಣ ಒಂದು ಬೆಳ್ಳುಳ್ಳಿ ಪ್ರಯೋಗವನ್ನ ಮಾಡಿ ನೋಡಿ, ಖಂಡಿತವಾಗಿಯೂ ಕೂಡ ಮೊದಲಿನಂತೆ ಇಬ್ಬರು ಒಟ್ಟಿಗೆ ಜೀವನವನ್ನ ಸಾಗಿಸ್ತಾರೆ. ಆ ಪ್ರೇಮಿಗಳು ಅಷ್ಟೇ ಒಂದಾಗ್ತಾರೆ. ಈ ತಂತ್ರ ಏನಪ್ಪಾ ಅಂತಂದ್ರೆ, ಒಂದು ಎರಡನ್ನ ಎರಡು ಬೆಳ್ಳುಳ್ಳಿ ಹೆಸರುಗಳನ್ನ ತಗೋಬೇಕು. ಅಲ್ಲಿ ನೀವು ಯಾರನ್ನ ಪ್ರೀತಿಸ್ತಿರ್ತೀರೋ ಅವರ ಹೆಸರನ್ನ ಬರಿಬೇಕು. ಅದರ ಜೊತೆಗೆ ನಿಮ್ಮ ಹೆಸರನ್ನ ಬರೆದು ನೀವು ಆ ಬೆಳ್ಳುಳ್ಳಿಯನ್ನ ನಿಮ್ಮ ಬಾಯಿಯಲ್ಲಿ ಇಟ್ಕೊಬೇಕು. ಬೆಳ್ಳುಳ್ಳಿಯನ್ನ ನಿಮ್ಮ ಬಾಯಿಯಲ್ಲಿ ಇಟ್ಕೊಂಡ ನಂತರ ನೀವೇನ್ ಮಾಡ್ಬೇಕಪ್ಪ ಅಂತ ಹೇಳಿದ್ರೆ, ಇಲ್ಲಿ ನೋಡಿ, ನಾನು ನಿಮ್ಗೆ ಈಸಿ ಆಗ್ಲಿ ಅಂತ ಹೇಳ್ಬಿಟ್ಟು ಒಂದು ಮಂತ್ರವನ್ನ ಬರ್ದಿಟ್ಟು ತೋರಿಸ್ತಾ ಇದ್ದೀನಿ. ಈ ಬೆಳ್ಳುಳ್ಳಿ ಎಸಳುಗಳನ್ನ ನಿಮ್ ಬಾಯಲ್ಲಿ ಇಟ್ಕೊಂಡು ಕ್ಲೀಂ ಮನಸ ಇಷ್ಟಂ ಸಿದ್ಧಿವಶಂ ಕುರು ಕುರು ಫಟ್ ಸ್ವಾಹ ಈ ಮಂತ್ರವನ್ನ ಬೆಳ್ಳುಳ್ಳಿ ನಿಮ್ ಬಾಯಲ್ಲೇ ಇರ್ಬೇಕು. ಒಂಬತ್ತು ಬಾರಿ ಬೆಳ್ಳುಳ್ಳಿಯನ್ನ ಬಾಯಲ್ಲೇನೆ ಇಟ್ಕೊಂಡು ಕ್ಲೀಂ ಮನಸ ಇಷ್ಟಂ ಸಿದ್ಧಿವಶಂ ಕುರು ಕುರು ಫಟ್ ಸ್ವಾಹ ಅಂತ ಒಂಬತ್ತು ಬಾರಿ ಹೇಳ್ಬೇಕು. ಅದಾದ್ಮೇಲೆ ನೋಡಿ, ಈ ತರದ್ದು ಬಿಳಿ ನೂಲುಂಡೆ ಬರುತ್ತಲ್ವಾ, ಬಿಳಿ ದಾರ ಬರುತ್ತಲ್ವಾ, ಈ ಬಿಳಿ ದಾರ ತಗೊಂಡು ಈ ತರ ಬೆಳ್ಳುಳ್ಳಿ ಎಸಲು ನೀವು ಬಾಯಲ್ಲಿ ಇಟ್ಕೊಂಡಿರ್ತೀರಲ್ಲ, ಅದೆರಡನ್ನು ಸೇರಿಸಿ ದಾರನ ಕಟ್ಬೇಕು. ಕಟ್ಟಾದ್ಮೇಲೆ ಇದನ್ನ ತಗೊಂಡು ಹೋಗ್ಬಿಟ್ಟು ನೀವು ನಿಮ್ ಮನೆಯಲ್ಲಿ ತುಳಸಿ ಕಟ್ಟೆ ಇದ್ರೆ ಅಥವಾ ಹೊರಗಡೆ ಎಲ್ಲಾದ್ರೂ ತುಳಸಿ ಇದು ಇದಿದ್ರೆ ಗಿಡ ಇದ್ರೆ.